C times ನ್ಯೂಸ್ಗೆ ಸ್ವಾಗತ.
ಎಲ್ರಿಗೂ ನಮಸ್ಕಾರ.
ವಾಗಲೇ ನೀವು ಮಾತಾಡಿದ್ರೆ.
ಏನು ಇವತ್ತು ಒಂದ್ ದಿವಸ ನಮ್ಮ ಕೋಲಾರ ಗೌರ್ಮೆಂಟ್ ಬಸ್ ಸ್ಟ್ಯಾಂಡ್ ಇಂದ ನಮ್ಮ ಊರಿನಲ್ಲಿ ಓಡಾಡಕ್ಕೆ ನಾಲ್ಕು ಬಸ್ ನಮ್ಮ ಗೌರ್ಮೆಂಟ್ ಬಸ್ ಬಿಟ್ಟಿದ್ದಾರೆ ನಗರ ಸಾರಿಗೆ.
ನಗರ ಸಾರಿಗೆ.
ನಮ್ಮ ಶ್ರೀನಾಥ್ ಸಾರು ಸಹಕಾರದಿಂದ ಈ ಬಸ್ ಊರಿನಲ್ಲಿ ಓಡಾಡ್ತಾ ಇದೆ. ಜನಕ್ಕೆ ಅನುಕೂಲ ಆಗ್ಬೇಕಂತ ಉದ್ದೇಶ ಇಟ್ಕೊಂಡು ಬಿಟ್ಟಿದ್ದಾರೆ. ಬಟ್ ಜನ ಇವಾಗ ಎಲ್ಲೋ ಪಾಪ ಓಡಾಡಕ್ಕೆ ಇವಾಗ ಬೈಪಾಸ್ ನಮ್ಮ ಆರ್ ಎಂ ಸಿ ಮಾರ್ಕೆಟ್ ಇದೆ, ಅಲ್ಲಿಗೆ ಹೋಗ್ಬೇಕಂದ್ರೆ ಜಾಸ್ತಿ ತೊಂದರೆ ಆಗ್ತಾ ಇತ್ತು. ಎಲ್ಲ ಆಟೋನಲ್ಲಿ ಕಾತ್ಕೊಂಡು ವೆಯ್ಟ್ ಮಾಡಿ ಪಾಪ ಹೋಗ್ತಾ ಇದ್ರು. ಅದಕ್ಕೆ ಊರ್ನಲ್ಲಿ ಎಲ್ಲಾ ಕಡೆ ಹೋಗಕ್ಕೆ ತೊಂದರೆ ಇತ್ತು. ಯಾರೋ ವಯಸ್ಸಿರೋರು ಪಾಪ ಅವ್ರಿಗೆ ಜಾಸ್ತಿ ತೊಂದರೆ ಆಗ್ತಾ ಇತ್ತು. ಅದಕ್ಕೆ ಇವತ್ತೊಂದ್ ದಿವಸ ನಮ್ಗೆ ಬಹಳ ಖುಷಿ ಅನ್ಕೊಂತೀನಿ. ಇವತ್ತೊಂದ್ ದಿವಸ ನಮ್ಮ ಕೋಲಾರ K S R T bus stand ನಲ್ಲಿ ಎಂಬತ್ತು ಟ್ರಿಪ್ ಒಂದ್ ದಿವ್ಸ ಒಂದ್ ದಿವಸದಲ್ಲಿ ನಮ್ಮ ಚಿಕ್ಕಬಳ್ಳಾಪುರ ರೋಡ್, ನಮ್ಮ ಅಮ್ಮ ಬಂಗಾರಪೇಟೆ ರೋಡ್, ಅಮ್ಮೇರಳ್ಳಿಯಿಂದ ಹೊರಗು ವಡಗೂರವರೆಗೂ ನಾಲ್ಕು ಬಸ್ ಬಿಟ್ಟಿದ್ದೀರಿ.
ಎಂಬತ್ತು ಟ್ರಿಪ್ ಒಂದ್ ದಿವಸಕ್ಕೆ ಆಗತ್ತೆ. ಎಂಬತ್ತು ಟ್ರಿಪ್ ನಾಲ್ಕು ಬಸ್ಸಿಂದ ಬಂಗಾರಪೇಟೆ ರೋಡು, ಅಮೇರಳ್ಳಿಯಿಂದ ಹುಡುಗರು ಗೇಟ್, ನಾಲ್ಕು ಬಸ್,
ಎಂಬತ್ತೊಂದು
ಎಂಬತ್ತು ಟ್ರಿಪ್ ಬೆಳಗ್ಗೆ ಏಳರಿಂದ ಸಂಜೆ ಏಳು ಗಂಟೆವರೆಗೆ.
ಎಂಬತ್ತು ಟ್ರಿಪ್ ಏಳು ಗಂಟೆವರೆಗೂ ಆಗ್ತದೆ
ಮುಂದೆ ಡಿಮ್ಯಾಂಡ್ ನೋಡ್ಕೊಂಡು ಮತ್ತೆ ಪ್ಲಸ್ ಮೈನಸ್ ಮಾಡ್ಕೋತೀವಿ.
ಮಾ- ಮಾಡ್ಕೊಂತಾರೆ. ಬಟ್ ಜನಕ್ಕೆ ಅನುಕೂಲ ಆಗ್ತಾ ಇದೆ.
ಮಹಿಳೆಯರಿಗೆ ಶಕ್ತಿ ಯೋಜನೆ ಇದೆ.
ಶಕ್ತಿ ಯೋಜನೆ ಎಲ್ಲ ಇದೆ. ಅದು ನಮ್ಮ
ನಗರದಲ್ಲಿ ಪಾಪ್ಯುಲೇಷನ್ ಜಾಸ್ತಿ ಇದೆ.
ಹಾ, ಆ ಫ್ಲೈಓವರ್ ಹತ್ರ.
ಆಗ ಟೋಲ್ಗೆ ಫೇವರ್ ಅಥವಾ ದಯವಿಟ್ಟು ಅಲ್ಲಿ ಒಂದು ಸ್ಟಾಪ್ ಕೊಟ್ಟರೆ ತುಂಬಾ
ಹಾ ಹಾ ಓಕೆ, ಅದು ನಾವು ಬೆಳಗ್ಗೆ ಆ ಬೆಳಗ್ಗೆ ಹೇಳಿದ್ದಾರೆ. ಈಗ ಎಸ್ ಹೋಗ್ತಾ ಹೋಗ್ತಾ ಸ್ಟಾಪ್ ಇದೆ, ಅಲ್ಲಿ ಬೆಂಗಳೂರು ಕಡೆ ಹೋಗ್ತಾ ಸ್ಟಾಪ್ ಇದೆ. ಬರ್ತಾ ಕೆಲವರು ಸ್ಟಾಪ್ ಮಾಡಿಲ್ಲ ಅಂತ ಹೇಳ್ತಿದ್ದಾರೆ, ಅದು ವ್ಯವಸ್ಥೆ ಮಾಡ್ತೀವಿ. ಅದೇ ಕರೆಕ್ಟ್, ನಾವು ವ್ಯವಸ್ಥೆ ಮಾಡ್ತೀವಿ.
ಇವಾಗ ಇಲ್ಲಿಂದ ಅಂತರ್ಗಂಗೆ ಏನಾದ್ರು ಇದೆಯಾ ಬಸ್?
ಅಂತರ್ಗಂಗೆಗೆ ಬಸ್ ಇಲ್ಲ, ಶುರು ಮಾಡ್ತೀವಿ. ಅದು ಎರಡು ಮುಕ್ಕಾಲು ಕಿಲೋಮೀಟರ್ ಆಗ್ತಾ ಇದೆ. ಮತ್ತೆ ಟೇಕೆ ರೋಡ್ ಕಡೆ ಸ್ವಲ್ಪ ಸರ್ವಿಸ್ ಬೇಕು ಅಂತ ಕೂಡ ಕೇಳ್ತಿದ್ದಾರೆ. ಮಿಕ್ಕಿದ ಕಡೆ ಇದೆ, ನಾವು ಎರಡು ಈಗ ಪ್ರಯಾರಿಟಿ ತಗೊಳ್ತೀವಿ. ಟೇಕೆ ರೋಡ್ ಕಡೆ ಮತ್ತೆ ಅಂತರ್ಗಂಗೆಗೆ ವಿಶೇಷವಾಗಿ ಶನಿವಾರ ಭಾನುವಾರ ರಜೆ ದಿವಸ ಜಾಸ್ತಿ ಹೋಗ್ತಾರೆ, ಅವಾಗ ಅವಕಾಶ ಮಾಡ್ತೀವಿ.
ಅಲ್ಲಿ ಇದೆ ಅಂತರ್ಗಂಗೆದಲ್ಲಿ ದರ್ಗಾನು ಇದೆ, ದೇವಸ್ಥಾನ ಇದೆ, ಪ್ರತಿಯೊಬ್ರು ಹೋಗ್ತಾರೆ, ಅಲ್ಲಿಗೇನು ಅನುಕೂಲ ಆಗ್ತದೆ.
ಎರಡು ಪಕ್ಕ ಪಕ್ಕದಲ್ಲೇ ಇದಾರೆ. ಕರೆಕ್ಟ್.
ಸ್ವಲ್ಪ ನಮ್ಕಿನ್ನ ರಿಕ್ವೆಸ್ಟ್, ಜನಕ್ಕೆ ಅನುಕೂಲ ಆಗ್ಬೇಕು ಆ ತರ ತಾವು ನಮ್ ಈ ವಾರ್ಡ್.
ಸೊ ರಜೆ ದಿವಸ ವೀಕೆಂಡ್ಸ್ ಜಾಸ್ತಿ ಬೇಕಾಗುತ್ತೆ, ನಾವು ಪ್ಲಾನ್ ಮಾಡ್ತೀವಿ ಅದನ್ನ. Correct, okay, sure sure.
D C ಕೂತಿದ್ದಾರೆ. ಇವಾಗ ಚಾಲನೆ ಆಗುತ್ತಲ್ಲ, ಆಮೇಲೆ ತಗೊಳಕ್ಕಾಗಲ್ಲ, ರಶ್ ಇರುತ್ತೆ, ಅದಕ್ಕೆ ಫ್ರೀಯಾಗಿ.
ಹೌದಾ? ಯಾ, ಪ್ರಜಾವಾಣಿ ಬಹಳ ಸಲ ಮಾತಾಡಿದ್ದೀವಿ. Thank you, thank you. ಚೆನ್ನಾಗಿ ಬಂದಿದೆ, ಚೆನ್ನಾಗಿ ಕವರ್ ಮಾಡಿ. ಹಾಂ ಹಾಂ, ಅದು ನಾವು ನಮ್ಮ ಇಂಜಿನಿಯರು ಮೊನ್ನೆ ಹೋಗಿದ್ರು ರಿಕ್ವೆಸ್ಟ್ ಮಾಡ್ಲಿಕ್ಕೆ.
ఏమో నీ అంత ఎక్స్పీరియన్స్ లేదు గురు నాకు.
ನಮ್ಮ ಅಲ್ಲಿ ಜೈನ್ ವತಿಯಿಂದ ಒಂದು ಹಿಂದೆ ಬಹಳ ಹಿಂದೆ ಕಟ್ಟಿದ್ದಾರೆ, ಅದಕ್ಕೆ ಸೋರ್ಸ್ ಇಲ್ಲ ಅಂತ ನಿಂತು ಸ್ವಲ್ಪ ನೀರು ವ್ಯವಸ್ಥೆ ಎರಗೋಳ್ದು ನಾವು ಮಾತಾಡಿದ್ವಿ. ಇವರು ಎ ಎಲ್ಲ ಕಟ್ಟಿಮನಿ ಕಟ್ಟಿಮನಿ ಅವರೇ, ಎ ಎಲ್ಲಿ ಎ
ಸರ್ ಅಲ್ಲೇ ಇರಿ ಸರ್, ಅಲ್ಲೇ ಹೇಳು ಹೇಳಿ ಹೇಳಿ ಸರ್. ನೀವು ಮುಂದೆ ಒಂದು ನಿಂತ್ಕೊಂಬಿಡಿ, ಒಂದೇ ಎರಡು ನಿಮಿಷ.
ಖಂಡಿತ ಈಗ ಎಷ್ಟು ಬಂದ್ರು ನಾವೀಗ, ಯಾಕಂದ್ರೆ ಅವ್ರಿಗೆ
ಸಾಕಷ್ಟು ಜನರ ಬೇಡಿಕೆ ಇತ್ತು. ಆ अंदर खड़ी हूँ हूँ। ಎಷ್ಟು ಬಸ್ ಓಪನ್ ಮಾಡ್ತಾ ಇದ್ದಾರೆ ಹೋಗೋಣ. Thank you.
ಸಂಗನಹಳ್ಳಿಗೆ ಸಂಗನಹಳ್ಳಿಗೆ ಹೋಗ್ತಾ ಇದ್ದಾರೆ. ಸಂಗನಹಳ್ಳಿ.